ಸ್ಕೂಟಿ ಕೀಗಾಗಿ ಸಲಾಕೆಯಿಂದ ಹೊಡೆದು ಕೊಂದ ಪಾಪಿ.
ಎಸ್ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ಸಂಭವಿಸಿರುವಂತದ್ದು.
ಸ್ಕೂಟಿ ಕೀಗಾಗಿ ಸಲಾಕೆಯಿಂದ ಹೊಡೆದು ಕೊಂದ ಪಾಪಿ. ಸಂಬರ್ಗಿ ಗ್ರಾಮದ ವೃದ್ಧೆಯೋರ್ವಳ ತಲೆಗೆ ಕಬ್ಬಿನ ಸಲಾಕೆಯಿಂದ ಹೊಡೆದು ಕೊಲೆ ಮಾಡಿದ ಘಟನೆ ನಡೆದಿದೆ. ಮಂಗಲ ತುಕಾರಾಂ ಸಾವರ್ಡೇಕರ್ ಅರವತ್ತು ವರ್ಷದ ಮೃತ ವೃದ್ಧೆ, ಸಂಜಯ್ ರಾಜಾರಾಮ್ ಸಾವರ್ಡೇಕರ್ ಇಪ್ಪತ್ನಾಲ್ಕು ವರ್ಷದ ಕೊಲೆ ಆರೋಪಿ. ಸೋಮವಾರ ರಾತ್ರಿ ವೃದ್ಧೆ ಬಹಿರ್ದೆಸೆಗೆ ಹೋದಾಗ ಸಲಾಕೆಯಿಂದ ಹೊಡೆದಿದ್ದು ಗಾಯಗೊಂಡಿದ್ದ ವೃದ್ಧೆ ಮಂಗಳವಾರ ಮಿರಜ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾಳೆ. ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಂಗೆ ಮನ್ಯಾಗ ನಾವು ಸಾಡೆ ಎಕ್ರ ಸುಮಾರು ಸಾಡೆ ದಾ ಸುಮಾರು ಸಾಡೆ ಎಕ್ರ ಸುಮಾರು ಇದು ಮಾಡತ್ತಿದ್ವಿ, ಮಲ್ಕೊಳ್ಳೋದು ತಯಾರು ಮಾಡತ್ತಿದ್ವಿ. ಅನ್ಕತಕ ಅವ್ನು ಕುಡಿದು ಬಂದು ತಂದೆ ಮನೆ ಅದು ಬಾಗ್ಲ ಬಡ್ಕೊಂಡು ಗಾಡಿ ರೇಸ್ ಮಾಡ್ಕೋದು ಅದು ಇದು ಮಾಡತ್ತಿದ್ದ. ನಮ್ಮ ಅವ್ವ ಚರ್ಗಿ ತೊಗೊಂಡು ಹೊರಗೆ ಹೋಗೋ ಹೊತ್ನ್ಯಾಗ ಸ್ವಾಮಿಲಿ ಟ್ರಗ್ಗಲ್ಲಿ ಬಿತ್ತು ಪಾನಲ್ಲಿ ತಲ್ಯಾಗ ಹೊಡೆದಾನ.
ಏನೂ ಇಲ್ಲ ರೀ, ಅಚಾನಕ್ ಆಗೈತೆ ರೀ.
ಇಲ್ಲಿ
ಈಗ ಮೇಳದ
ಅದೇ ಅಲ್ಲ ಈ ಥರನೇ.
ಆರೋಪಿ ಹೆಸರು ಎಷ್ಟು ಮಂದಿ ಹೇಳಿದ್ರು?
ಹಾಂ,
ಆರೋಪಿ ಎಷ್ಟು ಮಂದಿ ಬರ್ಲಿ ಅದ್ರೊಳಗೆ?
ಒಬ್ಬನವ್ರಿ ಅವ.
ಒಬ್ಬನ ಹೆಸ್ರೇನು ರೀ ಒಂದು?
ಹಾಂ, ಸಂಜಯ್ ರಾಜಾರಾಮ್ ಸಾವಡ್ಕರ್,
ಹಾಂ, ನಿಮ್ಮ ಹೆಸ್ರು ರೀ?
ಚಂದ್ರಕಾಂತ್ ತುಕಾರಾಮ್ ಸಾವಡ್ಕರ್.
ಹೋದವರು ಬಡ್ದಾನಂತ ಅನ್ನೋದು ಗೊತ್ತಾತು. ನಾನು ನಾವು ಇಲ್ಲಿ ನೋಡ್ಲಾಕ ಬಂದೆವು. ಅದು ಏನಾಗೈತಿ, ಹೆಂಗೆ ಬಡ್ದಾನೋ ಅದು ಅವ್ರಿಗೆ ಎಲ್ಲ ಈ ಮಂದಿಗೆ ಇಲ್ಲಿ ತವ್ರ ಮಂದಿಗೆ ಗೊತ್ತೈತಿ. ಆದ್ರೆ ನಮಗೆ ಇಲ್ಲಿ ಗೊತ್ತಾಗಿಲ್ಲ. ನಮಗೆ ಗೊತ್ತಾಗಿತ್ತು ರಾತ್ರಿ ಏ ಸಕಾಲಿ ಸಾವಸ್ತ ಹರ್ಯಾಗ ಮುಂಜಾನೆ ಗೊತ್ತಾತು.
ಹರೇ ಹರ್ಯಾಗ ರೀ. ಹೆಂಗೆ ರೀ?
ಅದು ಆಗಬಾರ್ದು ಘಟನೆ. ಇದು ಆಗೈತಿ ಅನಾಹುತ ಭಾಳ ಅಡ್ಗೆ ಆಗೈತಿ ಅದು. ಅದು ಅಂಥದ್ದೇನು ಇಂಥ ಮಾಡೋದು ಅಂತ ಕೆಪಾಸಿಟಿ ಇಲ್ಲ ಆಗಿತ್ತು ಕರೆ ಯಾಕೆ ಮಾಡಿರೋದು ಗೊತ್ತು ಅವ್ರಿಗೆ ಗೊತ್ತದು. ತನಿಖೆ ಆಗಬೇಕು, ಅವ್ರಿಗೆ ಯಾರು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ.
ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ತುಕಾರಾಮ್ ಶೆಳ್ಕೆ.
ತೊಟ್ಟಿಲು ತೂಗೋಳಿಗೆ ಚಟವ ಕಟ್ಟೋದೆಗೆ ಹೋದಳು ಬಂದ ಊರಿಗೆ, ಹಾಲು ಕೊಟ್ಟೋಳಿಗೆ ಬೆಂಕಿ ಹಚ್ಚೋದೆಗೆ, ಕರುಣೆ ಇಲ್ಲ ಶಿವನಿಗೆ.